ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಕಳೆದ ಒಂದು ಗಂಟೆ ಹಿಂದೆ ಬಿಗ್ ಬಾಸ್ ಸೀಸನ್ 11ರ ಅಫಿಷಿಯಲ್ ಕಿಚ್ಚ ಸುದೀಪ್ ಅವರು ಇರುವಂತಹ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ರು ಅಂತ ಹೇಳ್ಬೋದು. ಅದ್ರ ಮೂಲಕ ಸೆಪ್ಟೆಂಬರ್ 29ಕ್ಕೆ ಬಿಗ್ ಬಾಸ್ ಸೀಸನ್ 11 ಲಾಂಚ್ ಕೂಡ ಆಗ್ತಿದೆ. ಅದಲ್ಲದೆ ಬಿಗ್ ಬಾಸ್ ಕೂಡ ಈ ಸಲ ಸಾರಥಿಯಾಗಿ ನಡೆಸ್ತಾ ಇದ್ದಾರೆ ನಮ್ಮ ಕಿಚ್ಚ ಸುದೀಪ್ ಅವರು ಅಂತ ಹೇಳ್ಬೋದು. ಇದು ಕಿಚ್ಚ ಸುದೀಪ್ ಅಭಿಮಾನಿಗಳಿಗಾಗಲಿ, ಬಿಗ್ ಬಾಸ್ನ ಅಭಿಮಾನಿಗಳಿಗಾಗಲಿ ಒಂದು ಖುಷಿ ಸುದ್ದಿ ಅಂತ ಹೇಳ್ಬೋದು. ಆದರೆ ಇದನ್ನು ಪಕ್ಕಕ್ಕಿಟ್ಟರೆ ಕಳೆದ ಒಂದರಿಂದ ಒಂದು ತಿಂಗಳಿಂದ ಬಿಗ್ ಬಾಸ್ ಸೀಸನ್ 11ರಲ್ಲಿ ಕಿಚ್ಚ ಸುದೀಪ್ ಇರಲ್ಲ. ಅವರ ಬದಲಿಗೆ ರಿಷಬ್ ಶೆಟ್ಟಿ, ಗೋಲ್ಡನ್ ಸ್ಟಾರ್ ಗಣೇಶ್, ರಮೇಶ್ ಅರವಿಂದ್ ಈ ಮೂರು ಜನರಲ್ಲಿ ಒಬ್ಬರು ಇರ್ತಾರೆ. ಅದೇ ರೀತಿ ಬಿಗ್ ಬಾಸ್ ಸೀಸನ್ 11ರ ಎರಡನೇ ಪ್ರೋಮೋ ರಿಲೀಸ್ ಆದಾಗಲೂ ಕೂಡ ಒಂದು ವಾಯ್ಸ್ ಕೇಳಿತ್ತು. ಅದರಲ್ಲೂ ರಿಷಬ್ ಶೆಟ್ಟಿಯವರ ವಾಯ್ಸ್ ಇದೆ. ಅದಕ್ಕೋಸ್ಕರ ಬಿಗ್ ಬಾಸ್ ಸೀಸನ್ 11ರಲ್ಲೂ ಕೂಡ ಇವರಿರಲ್ಲ ಅನ್ನೋ ರೂಮರ್ಗಳು ಕೂಡ ಇತ್ತು ಅಂತ ಹೇಳ್ಬೋದು. ಅದಲ್ಲದೆ ಕಿಚ್ಚ ಸುದೀಪ್ ಅವರ ಬರ್ತಡೇ ಆಯಿತು ಸೆಪ್ಟೆಂಬರ್ 2ನೇ ತಾರೀಕು. ಸೆಪ್ಟೆಂಬರ್ 1ನೇ ತಾರೀಕು ಅವರು ದಿಢೀರ್ ಒಂದು ಇಂಟರ್ವ್ಯೂ ಮಾಡ್ತಾರೆ. ಆ ಇಂಟರ್ವ್ಯೂಯಲ್ಲಿ ಒಬ್ಬರು ಖಾಸಗಿ ವಾಹಿನಿಯವರು ಒಂದು ಕ್ವಶನ್ನ ಕೇಳ್ತಾರೆ, ನಿಮ್ಮ ಹೆಸರು ಬಿಗ್ ಬಾಸ್ ಸೀಸನ್ 11ರಿಂದ ಬರ್ತಾ ಇಲ್ಲ, ಅಂದರೆ ನೀವು ಹೊರಗಿದ್ದೀರ ಅನ್ನೋ ಒಂದಿಷ್ಟು ರೂಮರ್ಸ್ಗಳು ಬರ್ತಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಅವರದೇ ಆದ ರೀತಿಯಲ್ಲಿ ಉತ್ತರನ ಕೊಟ್ಟಿದ್ರು. ಬಿಗ್ ಬಾಸ್ ನಡ್ಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ನಾನು ಚೆನ್ನೈಯಿಂದ ಬೆಂಗಳೂರಿಗೆ ಬರಬೇಕು, ಬೆಂಗಳೂರಿಂದ ಮತ್ತೆ ನಾನು ಪ್ರೋಮೋ ಆಗಿರಲಿ, ಅದೇ ರೀತಿ ಬಿಗ್ ಬಾಸ್ನ ಹೋಸ್ಟ್ ಮಾಡಿಕೊಡ್ಬೇಕು, ಒಂದೇ ದಿನದಲ್ಲಿ ಹಲವಾರು ಕೆಲಸಗಳೇ ಇರ್ತಾರೆ. ಅದೇ ರೀತಿ 10 ಸೀಸನ್ನು ಕೂಡ ನಾನು ನನಗೋಸ್ಕರ ಮತ್ತು ಬಿಗ್ ಬಾಸಿಗೋಸ್ಕರ ನನ್ನ ಒತ್ತೆ ಇಟ್ಟಿದ್ದೀನಿ ಅನ್ನೋ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳ್ಬೋದು. ಅದಲ್ಲದೆ ನಾನು ಕೂಡ ಈಗಾಗಲೇ ಸುಸ್ತಾಗಿದೆ, ನಾನು ಕೂಡ ಬೇರೆ ಕಡೆ ಮೂವ್ ಆನ್ ಆಗಬೇಕು, ಕೆಲವು ಟೈಮ್ ಮೂವ್ ಆನ್ ಆಗಲೇಬೇಕಾಗತ್ತೆ ಅನ್ನೋ ಒಂದಿಷ್ಟು ಒಗಟಿನ ಆನ್ಸರ್ಗಳನ್ನು ಕೊಟ್ಟರು. ಇದರಿಂದ ಕೆಲವರಿಗೆ ಅನಿಸ್ತು ಬಿಗ್ ಬಾಸ್ ಸೀಸನ್ 11ರಲ್ಲಿ ಪಕ್ಕಾ ಸುದೀಪ್ ಅವರು ಇರಲ್ಲ, ಇದರಿಂದ ಸುಮಾರು ಬೇಜಾರಾಗಿದೆ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಅಂತ ಹಲವಾರು ಜನ ಅಂದ್ಕೊಂಡಿದ್ರು. ಯಾಕಪ್ಪ ಅಂದರೆ ಸೀಸನ್ 10ರಲ್ಲಿ ಹಲವಾರು ಡಿಫೆನ್ಸಿವ್ ಆಗಿ ಆನ್ಸರ್ನ ಕೊಡಿಸ್ರು. TRPಗೋಸ್ಕರ ಕಲರ್ಸ್ ಕನ್ನಡ ವಾಹಿನಿಯವರೇ ಕಿಚ್ಚ ಸುದೀಪರಿಂದ ಒಂದಿಷ್ಟು ಅವರ ಬೇಕಾದಂಥ ಆನ್ಸರ್ಗಳನ್ನು ಕೊಡೋ ರೀತಿ ಮಾಡಿಸಿದ್ರು ಅನ್ನೋ ಒಂದು ಬೇಜಾರಿತ್ತು ಕಿಚ್ಚ ಸುದೀಪ್ ಅವರಿಗೆ ಅನ್ನೋ ಒಂದಿಷ್ಟು ಅಭಿಪ್ರಾಯಗಳನ್ನು ಇತ್ತು. ಅದೇ ರೀತಿ ಪ್ರೆಸ್ ಮೀಟಲ್ಲೂ ಕೂಡ ಒಂದಿಷ್ಟು ನಾನು ಬರೋದಿಲ್ಲ ಆ ರೀತಿಯೇ ಕೂಡ ಆಗಿತ್ತು. ಅದೇ ರೀತಿ ಬಿಗ್ ಬಾಸು ಕೂಡ ಈ ಸಲ ನಡ್ಸ್ಕೊಡೋದಿಲ್ಲ ಅಂತ ಕಿಚ್ಚ ಸುದೀಪ್ ಅವರು ಕೂಡ ಒಂದಿಷ್ಟು ಕಡ್ಡಿ ಮುರಿದ ರೀತಿಯೂ ಹೇಳಿದರು ಅನ್ನೋ ಮಾಹಿತಿಗಳು ಕೂಡ ಸಿಕ್ಕಿತ್ತು. ಈಗ ಒಂದಿಷ್ಟು ಕ್ಲಿಯರೇಷನ್ ಬಂದಿದೆ. ಬಿಗ್ ಬಾಸ್ ಸೀಸನ್ 11ರ ಮತ್ತು ಟೀಮ್ ನಟ್ಟು ಕಿಚ್ಚ ಸುದೀಪ್ ಅವರ ನಡುವೆ ಎಲ್ಲ ಕ್ಲಿಯರ್ ಆಗಿದೆ. ಕಿಚ್ಚ ಸುದೀಪ್ ಅವರು ಹೇಳಿರೋ ರೀತಿಯೇ ಈ ಸಲ ಬಿಗ್ ಬಾಸ್ ನಡೆಯುತ್ತೆ, ಅವರ ರೋಲ್ ಏನಿದೆ ಅವ್ರು ಮಾಡಿಕೊಟ್ಟು ಹೋಗ್ತಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಿದೆ. ಈಗ ಬಿಗ್ ಬಾಸ್ ಸೀಸನ್ 11 ಕ್ಲಿಯರ್ ಆಗಿ ಕಿಚ್ಚ ಸುದೀಪ್ ಅವರೇ ನಡೆಸ್ತಾರೆ. ಸೆಪ್ಟೆಂಬರ್ 29ನೇ ತಾರೀಕು ಪ್ರೀಮಿಯಂ ಇದೆ. ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.